ನಂತರ ನ್ಯೂಸ್ ಎಟ್ ಒನ್ಗೆ ಸ್ವಾಗತ. BJPಯವರಿಗೆ ಸೋಲು ಭಯವಾಗಿದೆ, ಆಡಳಿತ ವಿರೋಧಿ ಅಲೆ ಇದೆ, ಅದಕ್ಕೆ ಮತಪಟ್ಟಿ ಪರಿಷ್ಕರಣೆಗೆ Biharದಲ್ಲಿ ಕೈ ಹಾಕಿದ್ದಾರೆ ಎಂದು ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಕಿಡಿಕಾರಿದ್ದಾರೆ. ಶಿವ ಶಿವಮೊಗ್ಗದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ನಾಲ್ಕೈದು ಬಾರಿ Biharದಲ್ಲಿ ಅಧಿಕಾರಕ್ಕೆ ಬಂದ್ರು ಏನು ನಿಮ್ಮ ಸಾಧನೆ ಎಂದು ಪ್ರಶ್ನೆ ಮಾಡಿದ್ದಾರೆ.
ಅಂತಂದ್ರೆ ದೇಶದ ಜನತೆಗೆ ಅರ್ಥ ಆಗಬೇಕು, ಅಥವಾ ಬಿಜೆಪಿ ಯುವ ನಾಯಕರಲ್ಲಿ ನಾನು ಕೇಳ್ಕೊಳ್ತೀನಿ, ಈ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಮಹಾರಾಷ್ಟ್ರನಲ್ಲಿ ಚುನಾವಣೆ ನಡೀತತೆ, ಪಾರ್ಲಿಮೆಂಟಿಗೆ ಅಸೆಂಬ್ಲಿ ಆದ ನಂತರ ಅಲ್ಲಿ ಪಾರ್ಲಿಮೆಂಟ್ ಆದ ತಕ್ಷಣ ಅಸೆಂಬ್ಲಿ ಆದತಕ್ಕಂಥ ಸಂದರ್ಭದಲ್ಲಿ ನಲವತ್ತೊಂದು ಲಕ್ಷ ಓಟ್ ಜಾಸ್ತಿ ಆಗ್ತದೆ. ಒಂದೇ ಒಂದು ಆರು ತಿಂಗಳ ವ್ಯತ್ಯಾಸದಲ್ಲಿ ನಲವತ್ತೊಂದು ಲಕ್ಷ ಓಟ್ ಅಲ್ಲಿ ಜಾಸ್ತಿ ಆಗುತ್ತೆ. ಉದಾಹರಣೆಗೆ ಫಡ್ನವೀಸ್ ಸಾಹೇಬ್ರೇನಿಗೆ ಮುಖ್ಯಮಂತ್ರಿ ಇದ್ದಾರೆ, ಅವ್ರ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಇಪ್ಪತ್ತೊಂಬತ್ತು ಸಾವಿರ ಓಟ್ ಜಾಸ್ತಿ ಆಗ್ತಾ ಇದೆ. ಇದು ಅರ್ಥ ಮಾಡ್ಕೋಬೇಕಾ ಬೇಡ? ಅಂದ್ರೆ ಯಾವ ಲೆಕ್ಕಕ್ಕೆ ಈ ದೇಶ ಹೋಗ್ತಾ ಇದೆ ಯೋಚನೆ ಮಾಡಿ ನೋಡಿ ನೀವು. On what basis you have increase forty one lakh votes in only span of six months? ಆರು ತಿಂಗಳ ಅವಧಿಯಲ್ಲಿ ಪಾರ್ಲಿಮೆಂಟ್ ಚುನಾವಣೆಗೆ ಅಸೆಂಬ್ಲಿ ಚುನಾವಣೆಗೆ ನಲವತ್ತೊಂದು ಲಕ್ಷ ವೋಟ್ ಜಾಸ್ತಿ ಆಗುತ್ತೆ. ಏನ್ ಅರ್ಥ ಅಂದ್ರೆ ಮೋಸ ಆಗಿದೆ, ರಿಗ್ ಮಾಡಿದ್ದಾರೆ, ಅದು ಬಿಡಿ. ಈಗ Biharನಲ್ಲಿ Biharನಲ್ಲಿ ಚುನಾವಣೆ ನಡೀತಾ ಇದೆ, ಪಾರ್ಲಿಮೆಂಟ್ ಚುನಾವಣೆ ಆಯ್ತು. ಪಾರ್ಲಿಮೆಂಟ್ ಚುನಾವಣೆಗೆ ಅಸೆಂಬ್ಲಿ ಚುನಾವಣೆಗೆ ಅರವತ್ತೈದು ಲಕ್ಷ ವೋಟ್ ಡಿಲೀಟ್ ಆಗ್ತಾ ಇದೆ. Sixty five lakh vote delete. ಯಾರು ಪಾರ್ಲಿಮೆಂಟ್ನಲ್ಲಿ ವೋಟ್ ಹಾಕಿದ್ದಾರೆ ಅವ್ರಿಗೆ ಅರವತ್ತೈದು ಲಕ್ಷ ವೋಟ್ ಈಗ ಹಾಕಲ್ಲ Biharನಲ್ಲಿ. ಬಿಜೆಪಿ ಯುವ ಮುಖಂಡರಲ್ಲಿ ನಾಯಕರಲ್ಲಿ ಕೇಳ್ತಕ್ಕಂಥದ್ದು ಇದು ಇದು ಈ ರೀತಿ ದೇಶ ನಡಿಬೇಕಾ? ಯಾಕೆ ಹೇಳ್ತಾ ಇದೀವಿ ಅಂತಂದ್ರೆ ಇರ್ಬೋದು ವ್ಯತ್ಯಾಸಗಳು ಇರ್ಬೋದು, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಡಿಫರೆನ್ಸ್ ಆಫ್ ಒಪಿನಿಯನ್ ಇರ್ಬೋದು, ಐಡಿಯಾಲಜಿಕಲ್ ಡಿಫರೆನ್ಸ್ ಇರ್ಬೋದು. ಇದೇನ್ರಿ ಇದು ಓಟ್ಗಳೇ ಕಿತ್ಕೊಂಡು ಹೋಗಿ ಗೆಲ್ತಕ್ಕಂಥ ವ್ಯವಸ್ಥೆ ಬೇಕಾ? ಪ್ರಧಾನಮಂತ್ರಿಯವರು ಹನ್ನೊಂದು ವರ್ಷ ನೀವು ಇಷ್ಟೆಲ್ಲ ಪಾಪ್ಯುಲರ್ ಇದ್ದು ಬರೇ ಬೆಳಗ್ಗಿನಿಂದ ಸಾಯಂಕಾಲ ಬರೇ ಚುನಾವಣೆ ಬಿಟ್ಟರೆ ಬೇರೆ ಮಾಡ್ತಾ ಇದ್ದಾರೆ ಈ ದೇಶದ ಪ್ರಧಾನಮಂತ್ರಿಗಳು. ಈ ದೇಶದ ಪ್ರಧಾನಮಂತ್ರಿಗಳು ಕಳೆದ ಹನ್ನೊಂದು ವರ್ಷಗಳಿಂದ ಒಂದು ಸಲ ಪಾರ್ಲಿಮೆಂಟ್ ಎಲೆಕ್ಷನ್ ಗೆದ್ದ ಮೇಲೆ ಎಲ್ಲಾ ಸ್ಟೇಟ್ ಎಲೆಕ್ಷನ್ಗಳಿಗೆ ಹೋಗೋದು, ಇವರೇ ಭಾಷಣ ಮಾಡೋದು, ಇಪ್ಪತ್ನಾಲ್ಕು ತಾಸು ಇವ್ರದೇ ಭಾಷಣ. ಪೆಲ್ಗಾಮ್ ಇನ್ಸಿಡೆಂಟ್ ಆಗಿದೆ, ನೀವು ನೋಡ್ಕೊಳ್ಬೇಕಿದ್ರೆ. ಪೆಲ್ಗಾಮ್ ಇನ್ಸಿಡೆಂಟ್ ಆದಾಗ್ಲಿಂದ ಇಲ್ಲಿವರೆಗೆ ಎಷ್ಟು ಸಲ ಬಿಹಾರಿಗೆ ಹೋಗಿದ್ದಾರೆ ನೀವು ನೋಡಿ. ಯಾಕಿನ್ನ ಒಂದು ಸಲ ಕೂಡ ಮಣಿಪುರ ಹೋಗಿಲ್ಲ? ಇವೆಲ್ಲ ಚರ್ಚೆ ಆಗ್ಬೇಕು. ಅದಕ್ಕಾಗಿ ರಾಹುಲ್ ಗಾಂಧಿ ಅವರು ಬರ್ತಿರ್ತಕ್ಕಂಥದ್ದು. ಈ ದೇಶದಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಗೆಲ್ಬೇಕಾಗಿದ್ರೆ ವೋಟನ್ನ ರಿಗ್ ಮಾಡ್ತಕ್ಕಂಥದ್ದು, ಈ ವೋಟರ್ ಲಿಸ್ಟ್ನ ಡಿಲೀಟ್ ಮಾಡ್ತಕ್ಕಂಥದ್ದು ಏನ್ ಮಾಡ್ತಾ ಇದ್ದಾರೆ, ಅದಕ್ಕಾಗಿ ಅದ್ರ ವಿರುದ್ಧವಾಗಿ ಹೋರಾಟ ಮಾಡ್ತಾ ಇದೀವಿ. ಅಲ್ಲ ಮಾಡ್ಲಿ ರೀ, ನಲ್ ಅರವತ್ತೈದು ಲಕ್ಷ ಪರಿಷ್ಕರಣೆ ಆಗುತ್ತಾ? ಪ್ರತಿ ಎಲೆಕ್ಷನ್ ಬಂದಾಗ ಇದು ಕಾಮನ್ ಅಲ್ಲ, ಪ್ರತಿ ಎಲೆಕ್ಷನ್ ಬಂದಾಗ ಇದು ಕಾಮನ್ ಇದೆ. We are not disputing that every ಅಲ್ರಿ. ಈ ದೇಶ ಹುಟ್ಟಿದಾಗ್ಲಿಂದ ಇಲ್ಲಿವರೆಗೆ ಪರಿಷ್ಕರಣೆ ಆಗಿದೆ, ಚೇಂಜ್ ಆಫ್ ವೋಟರ್ ಲಿಸ್ಟ್ ಆಗಿದ್ದಾರೆ, ಸತ್ತೋರು ತೆಗಿತಾರೆ, ಡಿಲೀಟ್ ಮಾಡ್ತಾರೆ, ಎಲ್ಲ ಮಾಡಿದ್ದಾರೆ. ಮತ್ತೆ ಇವ್ರು ಯಾಕೆ ಆಧಾರ್ ಆಧಾರ್ ಲಿಂಕ್ ಯಾಕೆ ಬೇಸ್ ಮಾಡಬಾರ್ದು? ಆಧಾರ್ ವಿರುದ್ಧ ಮಾತನಾಡಿದ್ರು, ಆಧಾರ್ ಈಗಿಲ್ಲ ಅಂತಾರೆ, ಆಧಾರ್ ಪ್ರೂಫ್ ಇಲ್ಲ ಅಂತಾರೆ, ಸಿಟಿಸನ್ ಪ್ರೂಫ್ ಕೊಡ ಅಂತಾರೆ. ಮೊನ್ನೆ ಆರ್ ಟಿ ಎನ್ನ ಕೇಳಿದಾರೆ, ಈಗ ನಿಮ್ಗೆ ಸಿಟಿಸನ್ ಪ್ರೂಫ್ ಏನ್ ಕೊಡ್ತೀರಿ ನೀವು? What is your citizen proof? ಈಗ ಹೆಂಗ್ how do you proof your citizen of this country?
ಯಾ ಯಾವ ಡಾಕ್ಯುಮೆಂಟ್ಸು? ಮತ್ತು ಆಧಾರ್ ಇಲ್ಲ ಅಂತಾರೆ, ಈಗ ಆಧಾರ್ ಇಲ್ಲ ಅಂತಾರೆ. ಈಗ ಮತ್ತೆ ಪ್ರಧಾನಮಂತ್ರಿದು how do how how Mister Modi Sahab will prove his citizenship? ಹೆಂಗೆ, ಏನು, ಯಾವ ಬೇಸಸ್, ಯಾವ ಡಾಕ್ಯುಮೆಂಟ್ಸ್ಗಳ ಮೇಲೆ? How are you going to prove your citizenship? ಮಾ ಏನಂದ್ರೆ ಹುಡುಕ್ಬೇಕು, ಆ, ಯಾರು ಕಾಂಗ್ರೆಸ್ ಪರ ಮತ ಚಲಾಯಿಸ್ತಾರೆ, ಯಾಕಂದ್ರೆ ಮೊದಲೇ ಫೋನ್ ಮಾಡಿ ಕೇಳ್ಕೊಂಡ್ಬಿಟ್ಟಿರ್ತಾರೆ, ಅಂಥವ್ರ ಮನೆಗಳಿಗೆ ಹೋಗೋದು, ಓಟ್ಗಳು ಅರವತ್ತೈದು ಲಕ್ಷ ಓಟ್ ತೆಗಿಯಕ್ಕೆ ಸಾಧ್ಯತೆ ಐತೇನ್ರಿ?